Bijapur ಸಿಟಿಯಲ್ಲಿ ಗಾಂಧಿ ಚೌಕ್ ಲಿಮಿಟ್ಸಲ್ಲಿ ವಿಜಯನಗರ ವಿಜಯಪುರದ ಸಿಟಿ ಹಾಸ್ಪಿಟಲ್ದಲ್ಲಿ ಒಂದು ಅಜ್ಜಿ ಮತ್ತು ತಾಯಿ ಮತ್ತು ಮೊಮ್ಮಗು ಇರ್ತಾರೆ. ಅಜ್ಜಿಗೆ ಹುಷಾರಿಲ್ಲ ಅಂತಂತೇಳಿ ಕಳೆದ ಎರಡು ಮೂರು ದಿನದಿಂದ ಅವರು ಟ್ರೀಟ್ಮೆಂಟ್ಗೆ ಅಂತ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಇನ್ನೊಬ್ಬ ವ್ಯಕ್ತಿ ಕೂಡ ಅವನಿಗೆ ಪಕ್ಕೆಲುಬು ಪ್ರಾಬ್ಲಮ್ ಇದೆ ಅಂತಂತ ಹೇಳಿ ಅವನು ಇಲ್ಲೇ ದೇವರಹಿಪ್ಪರಗಿ ತಾಲೂಕವನು, ಅವನು ಕೂಡ ಎರಡು ದಿನದಿಂದ ಇಲ್ಲಿ ಇರ್ತಾನೆ. ಬಟ್ ಅವ್ನು ಯಾವುದೇ ರೀತಿಯಂಥ ಅಡ್ಮಿಷನ್ ಆಗಲಿ ಟ್ರೀಟ್ಮೆಂಟ್ ಆಗಲಿ ಯಾವುದೂ ಆಗಿರಲ್ಲ. ನಿನ್ನೆ ದಿನ ಮಧ್ಯಾಹ್ನದ ಹೊತ್ತಿಗೆ ಆ ಮಗುವನ್ನ ಕರ್ಕೊಂಡು ಹೋಗಿರ್ತಾನೆ. ಬಟ್ ಇವತ್ತು ಆ ಮಗುನ ಪತ್ತೆ ಮಾಡಿದ್ದಾರೆ ಪೊಲೀಸ್ನವರು. ಸೊ ಯಾಕೆ ಕರ್ಕೊಂಡು ಹೋದ ಅನ್ನೋದು ತನಿಖೆ ಇನ್ನೂ ಪ್ರಗತಿಯಲ್ಲಿದೆ. ಮಗು ಆಲ್ರೆಡಿ ತಾಯಿಯ ಹತ್ರ ಇದೆ. ಮಗು ಮತ್ತು ತಾಯಿ ಇಬ್ಬರು ಸುರಕ್ಷಿತವಾಗಿದ್ದಾರೆ.
ಎಷ್ಟು ಗಂಟೆ ಕಾರ್ಯಾಚರಣೆ ಆಯ್ತು?
ಇದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪತ್ತೆ ಆಗಿದೆ.
ಅಂದ್ರೆ ಯಾವ ರೀತಿ ಎಲ್ಲ ಕಾರ್ಯಾಚರಣೆ ಆಯ್ತು? ಸಿ ಸಿ ಟಿ ಫುಟೇಜ್ಗಳ ಪರಿಶೀಲನೆ,
ಅಂದರೆ ಸರಿ, ಟೀಮ್ ಫಾರ್ಮ್ಸ್ ಆಗಿತ್ತು. ಸಿ ಸಿ ಟಿ ವಿ ಆಗಿರ್ಬೋದು, ಅವ್ನು ಹೋದಂಥ ದಾರಿ ಆಗಿರ್ಬೋದು, ಆಟೋ ಡ್ರೈವರ್ಸ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡು, ಅಕ್ಕಪಕ್ಕದ ಜಿಲ್ಲೆಗಳಿಗೂ ಕೂಡ ಅಲರ್ಟ್ ಮಾಡಿತ್ತು. ಅವನು ಗುಲ್ಬರ್ಗಕ್ಕೆ ಹೋಗಿ ಬಂದ ಅನ್ನೋದು ಕೂಡ ಒಂದು ಮಾಹಿತಿ ಇದೆ. ಅದು ಇನ್ನೂ ವಿಸ್ತೃತವಾದಂಥ ತನಿಖೆ ನಡೀತಾ ಇದೆ.
ಕಾರಣ ಏನಾದ್ರು ಗೊತ್ತಾಯ್ತಾ ಸರ್, ಯಾಕೆ ಹಿಂಗೆ?
ಕಾರಣ ಇನ್ನೂ ಗೊತ್ತಾಗಿಲ್ಲ, ಮ್ಯಾಟ್ರ್ ಇನ್ನೂ ತನಿಖೆಯಲ್ಲಿದೆ.
ಸರ್, ಅವ್ರು ನಶೆಯಲ್ಲಿದ್ದ ಅಂತ ಹೇಳ್ತಾ ಇದ್ದಾರೆ ಸರ್.
Thank you.
ಜಿಲ್ಲಾ ಜಿಲ್ಲೆ ಜಿಲ್ಲಾಸ್ಪತ್ರೆಯಲ್ಲಿ ಇದು ಎರಡನೇ.
ಹಾಂ ನಮಸ್ಕಾರ, ನಾನು ಡಾಕ್ಟರ್ ಶಿವಾನಂದ್ ಮಾಸ್ತಿಹೊಳಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ವಿಜಯಪುರ. ನಿನ್ನೆ ಒಂದು ಮಗು ನಮ್ಮ ಆಸ್ಪತ್ರೆಯಿಂದ ಅಡ್ಮಿಟ್ ಆದಂಥ ರೋಗಿಗಳು ನೋಡೋಕೆ ಸಂಬಂಧಿಕರ ಮಗು ನೋಡ್ಲಿಕ್ಕೆ ಬಂದಾರ. ತಾಯಿನ ತಾಯಿ ಇಬ್ಬರು ಮಕ್ಕಳು ಕರ್ಕೊಂಬಂದಿದ್ರು. ಅದರಲ್ಲಿ ಒಂದು ಮಗುನ ಯಾರೋ ಒಬ್ಬರು ತ ತೊಗೊಂಡು ಹೋಗಿದ್ರು ಅಂತ ಸುದ್ದಿ ಬಂತು. ಪೊಲೀಸ್ ಕಂಪ್ಲೇಂಟು ತಾಯಿ ಕೊಟ್ಟಿದ್ದರು. ನಾವು ಸಿ ಸಿ ಕ್ಯಾಮ್ರಾದಾಗ ನೋಡಿದ್ರೆ ಸಿ ಸಿ ಕ್ಯಾಮ್ರಾ ಪೊಲೀಸರು ತೊಗೊಂಡೋಗಿ ಆ ಥರ ಎಲ್ಲ ಕ್ಯಾಪ್ಚರು ಆಗಿತ್ತು. ನಿನ್ನಿಂದ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಬಂದಾಗ ಇವತ್ತು ಮತ್ತೆ ನಾವು ಅದನ್ನೇ ನೋಡ್ತಾ ಇದ್ವಿ, ಎಲ್ಲರೂ ಎನ್ಕ್ವೈರಿ ಮಾಡ್ತಾ ಇದ್ವಿ, ಯಾವ ಮಗು ಯಾರು ಸಿಸ್ಟರ್ ಅಂತ. ಅದೇ ಟೈಮ್ ಎಲ್ಲ ಪೊಲೀಸರೆಲ್ಲ ಎಲ್ಲ ಇದ್ದರು. ಅದೇ ಟೈಮ್ದಲ್ಲಿ ಆ ವ್ಯಕ್ತಿ ಬಂದು ಆ ಮಗುವನ್ನು ಕರ್ಕೊಂಬಂದು ವಾಪಸ್ಸು ನಾನು ತೊಗೊಂಡೋಗಿದ್ದೆ ಅಂತ ಕೊಟ್ಟ ಪೊಲೀಸರು ತೊಗೊಂಡೋಗಿದ್ದಾರೆ. ಮುಂದಿನ ಅವರು ತನಿಖೆಯನ್ನು ಮಾಡ್ಕೊಳ್ತಾರೆ.
ಎಲ್ಲಿ ಸರ್?
ಏನೂ ಗೊತ್ತಿಲ್ಲ ಸರ್ ನಮಗೆ.
ಅಲ್ಲ ಸರ್, ಪೇಷಂಟ್ ಎಲ್ಲಿ?
ಪೇಷಂಟು ಇಲ್ಲೇ ಲೋಕಲ್ದವರು, ಬಿಜಾಪುರದವರೇ.
ಮುಧೋಳದಿಂದ.
ಪೇ ಹಾಂ ಬಿದೋಳ್ ಮೊದಲು ಪೇಷಂಟ್. ಆದರೆ ಪೇಷಂಟ್ ಅಡ್ಮಿಟ್ ಆಗಿಲ್ಲ, ಅವ್ರ ರಿಲೇಟಿವ್ ನೋಡೋಕೆ ಬಂದಿದ್ರು ಪೇಷಂಟ್.